ಕೋಶೀಯ ಉಸಿರಾಟದ ಮೊದಲ ಹಂತದಲ್ಲಿ Glucose ಅಣು ಕೋಶದ್ರವ್ಯದಲ್ಲಿ ಯಾವ ಅಣುವಾಗಿ ವಿಭಜಿಸಲ್ಪಡುತ್ತದೆ? ಉಸಿರಾಟದ ವಿಧಗಳನ್ನು ತಿಳಿಸಿ ಮತ್ತು ಅವುಗಳ ನಡುವಣ ಇರುವ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಈ ಪ್ರಶ್ನೆಯನ್ನು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರ ಪರೀಕ್ಷೆಗೆ ಕೇಳಲಾಗಿದೆ. ಉತ್ತರ: ಕೋಶೀಯ ಉಸಿರಾಟದ ಮೊದಲ ಹಂತದಲ್ಲಿ Glucose ಅಣು ಕೋಶದ್ರವ್ಯದಲ್ಲಿ Pyruvate ಆಗಿ ವಿಭಜಿಸಲ್ಪಡುತ್ತದೆ.
ಕೋಶೀಯ ಉಸಿರಾಟ ಎಂದರೆ ಆಮ್ಲಜನಕದ ಜೊತೆಗೆ Glucose ರಾಸಾಯನಿಕವಾಗಿ ಪ್ರತಿವರ್ತಿಸಿ ಶಕ್ತಿಯ ಉತ್ಪಾದನೆಯಾಗಿದೆ. ಇದು ಜೀವಕೋಶದ ಒಳಗೆ ನಡೆಯುವ ಘಟನೆಯಾಗಿದೆ. ಆದ್ದರಿಂದ ಇದನ್ನು ಕೋಶೀಯ ಉಸಿರಾಟ ಅಂತ ಕರಿತೀವಿ. ಜೀವಕೋಶದಲ್ಲಿ ಎರಡು ಉಸಿರಾಟದ ವಿಧಗಳಿದ್ದಾವೆ. ಒಂದನೇದು ಆಕ್ಸಿಜನ್ ಸಹಿತ ಉಸಿರಾಟ. ಎಲ್ಲ ಇದು ಉನ್ನತ ಪ್ರಾಣಿಗಳ ಜೀವಕೋಶಗಳಲ್ಲಿ ನಡೀತದೆ. ಎರಡನೇದು ಆಕ್ಸಿಜನ್ ರಹಿತ ಉಸಿರಾಟ. ಇದು ಈಸ್ಟ್ನಂತಹ ಶಿಲೀಂಧ್ರಗಳಲ್ಲಿ ನಡೆಯುವಂಥದ್ದು. ಈಸ್ಟ್ನಂತಹ ಶಿಲೀಂಧ್ರಗಳ ಜೀವಕೋಶಗಳಲ್ಲಿ ನಡೆಯುವಂಥದ್ದು ಆಕ್ಸಿಜನ್ ರಹಿತ ಉಸಿರಾಟವಾಗಿದೆ. ಈಗ ಆಕ್ಸಿಜನ್ ಸಹಿತ ಉಸಿರಾಟ ಹಾಗೂ ಆಕ್ಸಿಜನ್ ರಹಿತ ಉಸಿರಾಟಕ್ಕೆ ವ್ಯತ್ಯಾಸಗಳನ್ನು ಅಭ್ಯಾಸ ಮಾಡೋಣ. ಆಕ್ಸಿಜನ್ ಸಹಿತ ಉಸಿರಾಟದಲ್ಲಿ ಒಂದನೆಯದು ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಜರುಗುತ್ತದೆ. ರಹಿತ ಉಸಿರಾಟದಲ್ಲಿ ಒಂದನೆಯದು ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಜರುಗುತ್ತದೆ. ಆಕ್ಸಿಜನ್ ಸಹಿತ ಉಸಿರಾಟದಲ್ಲಿ ಎರಡನೇದು ಮೈಟೊಕಾಂಡ್ರಿಯಾದಲ್ಲಿ ಜರುಗುತ್ತದೆ. ರಹಿತ ಉಸಿರಾಟದಲ್ಲಿ ಎರಡನೇದು ಈಸ್ಟ್ ಕೋಶದಲ್ಲಿ ಜರುಗುತ್ತದೆ. ಸಹಿತ ಉಸಿರಾಟದಲ್ಲಿ ಮೂರನೇದು ಹೆಚ್ಚು ಶಕ್ತಿ ಬಿಡುಗಡೆಯಾಗುತ್ತದೆ. ರಹಿತ ರುಸ್ ಉಸಿರಾಟದಲ್ಲಿ ಮೂರನೇದು ಕಡಿಮೆ ಶಕ್ತಿ ಬಿಡುಗಡೆಯಾಗುತ್ತದೆ. ಸಹಿತ ಉಸಿರಾಟದಲ್ಲಿ ನಾಲ್ಕನೇದು ಅಂತಿಮ ಉತ್ಪನ್ನಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು. ಸಹಿ ರಹಿತ ಉಸಿರಾಟದಲ್ಲಿ ಅಂತಿಮ ಉತ್ಪನ್ನಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ಎಥೆನಾಲ್, ಸರಾಯಿ ಅಂತ ಕರಿತೀವಲ್ರಿ, ಅದೇ ರೀ. ಈಸ್ಟ್ ಕೋಶ ಆಕ್ಸಿಜನ್ ರಹಿತವಾಗಿ ಗ್ಲೂಕೋಸನ್ನು ವಿಭಜಿಸಿ ಎಥೆನಾಲ್ ಅಥವಾ ಸರಾಯಿ ಮತ್ತು ಇಂಗಾಲದ ಡೈಆಕ್ಸೈಡನ್ನು ಉತ್ಪತ್ತಿ ಮಾಡ್ತದೆ. ಪ್ರಶ್ನೆ ಇಪ್ಪತ್ತ್ಮೂರು, ಮಾನವರಲ್ಲಿ ಇಮ್ಮಡಿ ಪರಿಚಲನೆಯ ಹಂತಗಳನ್ನು ವಿವರಿಸಿ. ಜೂನ್ ಎರಡು ಸಾವಿರ ಇಪ್ಪತ್ತೆರಡರ ಪರೀಕ್ಷೆಗೆ ಇದನ್ನು ಕೇಳಲಾಗಿದೆ. ಉತ್ತರ: ರಕ್ತವು ಒಂದು ಸಂಪೂರ್ಣ ಪರಿಚಲನೆಯಲ್ಲಿ ಎರಡು ಬಾರಿ ಹೃದಯವನ್ನು ಪ್ರವೇಶಿಸುವುದರಿಂದ ಇದನ್ನು ಇಮ್ಮಡಿ ಪರಿಚಲನೆ ಅಂತ ಕರೀತಾರೆ. ಆಕ್ಸಿಜನ್ ರಹಿತ ರಕ್ತವು ದೇಹದ ವಿವಿಧ ಭಾಗಗಳಿಂದ ಮೊದಲು ಹೃದಯವನ್ನು ಪ್ರವೇಶಿಸುತ್ತದೆ. ಇಲ್ಲಿ ನೋಡ್ಬೋದು, ಊರ್ಧ್ವ ವೆನಾಕೆವ ಮತ್ತು ಅಧೋ ವೆನಾಕೆವದಿಂದ ರಕ್ತವು ನಮ್ಮ ಬಲ ಹೃತ್ಕರ್ಣಕ್ಕೆ ಬಂದು ಬಲ ಹೃತ್ಕರ್ಣದಿಂದ ಬಲ ಹೃತ್ಕುಕ್ಷಿಗೆ ಬಂದು ಕೊನೆಗೆ ಪುಪ್ಪಸಕ ಅಪಧಮನಿಗಳಿಂದ ಶ್ವಾಸಕೋಶಕ್ಕೆ ರಕ್ತವು ತೆರಳಿದೆ. ಇಲ್ಲಿ ಶ್ವಾಸಕೋಶದಲ್ಲಿ ರಕ್ತವು ಇಂಗಾಲದ ಡೈಆಕ್ಸೈಡನ್ನು ಕಳೆದುಕೊಂಡು ಆಮ್ಲಜನಕವನ್ನು ಪಡೆದುಕೊಂಡು ಪುನಃ ಶ್ವಾಸಕೋಶದಿಂದ ರಕ್ತವು ಹೃದಯಕ್ಕೆ ಬರ್ತದೆ. ಈ ರೀತಿ ಹೃದಯಕ್ಕೆ ಬಂದ ರಕ್ತವು ಒಂದು ಚಕ್ರವನ್ನು ಪೂರ್ತಿಗೊಳಿಸಿದೆ. ಇನ್ನು ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ತೆರಳೋದು ಮತ್ತೊಂದು ಚಕ್ರ ಪ್ರಾರಂಭ ಆಗ್ತದೆ. ಇಲ್ಲಿ ಬ ಎಡ ಹೃತ್ಕರ್ಣಕ್ಕೆ ಬಂದ ರಕ್ತವು ಎಡ ಹೃತ್ಕುಕ್ಷಿಗೆ ವರ್ಗಾವಣೆಗೊಂಡು ನಂತರ ಎಡ ಹೃತ್ಕುಕ್ಷಿಯಿಂದ ಅಯೋಟಾದ ಮೂಲಕ ದೇಹದ ವಿವಿಧ ಭಾಗಗಳಿಗೆ ರಕ್ತವು ಸರಬರಾಜಾಗ್ತದೆ. ಇದನ್ನು ಇಮ್ಮಡಿ ಪರಿಚಲನೆ ಅಂತ ಕರಿತೀವಿ. ಮಾನವನ ಹೃದಯದ ನೀಳಛೇದ ನೋಟವನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ಕೆಳಗಿನ ಭಾಗಗಳನ್ನು ಗುರುತಿಸಿ. ಇಲ್ಲಿ ನೋಡಿ, ನಾಲ್ಕು ಚೇಂಬರ್ಸ್ ಇವೆ ಇದರಲ್ಲಿ. ಬಲ ಹೃತ್ಕರ್ಣ, ಬಲ ಹೃತ್ಕುಕ್ಷಿ, ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ. ಇಲ್ಲಿ ಎಲೆ ಥರ ಮೂರು ಕವಾಟಗಳಿವೆ. ಇವು ತ್ರಿದಳ ಕವಾಟಗಳು. ಈ ಕಡೆ ದ್ವಿದಳ ಕವಾಟಗಳಿದ್ದಾವೆ. ಮೇಲ್ಗಡೆ ಇಲ್ಲಿ ಸುಪೀರಿಯರ್ ವೆನಾಕೆವಾ ಅಂತ ಇದೆಯಲ್ಲ, ಇದು ಊರ್ಧ್ವ ಅಭಿಧಮನಿ. ಕೆಳಗಡೆ ಇನ್ಫೀರಿಯರ್ ವೆನಾಕೆವಾ ಇದೆ, ಇದು ಅದು ಅಭಿಧಮನಿ. ಬಲ ರೈಟ್ ಆಟ್ರಿಯಂ ಅಂದರೆ ಬಲ ಹೃತ್ಕರ್ಣ, ರೈಟ್ ವೆಂಟ್ರಿಕಲ್ ಅಂದರೆ ಬಲ ಹೃತ್ಕುಕ್ಷಿ. ಮಹಾಪಧಮನಿ ಅಂದರೆ ಅಯೋಟ. ಪಲ್ಮನರಿ ಆರ್ಟರಿ ಅಂದರೆ ಪುಪ್ಪಸಕ ಅಪಧಮನಿ. ಲೆಫ್ಟ್ ಆಟ್ರಿಯಂ ಎಡ ಹೃತ್ಕರ್ಣ, ಲೆಫ್ಟ್ ವೆಂಟ್ರಿಕಲ್ ಬಲ ಹೃತ್ಕರ್ಣ. ಇಂಟರ್ವೆಂಟ್ರಿಕ್ಯುಲರ್ ಸೆಪ್ಟಮ್ ಎಡ ಮತ್ತು ಬಲ ಹೃತ್ಕರ್ಣ ಹೃತ್ತು ಹೃತ್ಕುಕ್ಷಿಗಳನ್ನು ಬೇರ್ಪಡಿಸುವ ಒಂದು ಪದರವನ್ನು ಇಂಟರ್ವೆಂಟ್ರಿಕ್ಯುಲರ್ ಸೆಪ್ಟಮ್ ಅಂತ ಕರಿತೀವಿ. ಇದು ಹೃದಯದ ಚಿತ್ರ.
ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಏಪ್ರಿಲ್ ಎರಡು ಸಾವಿರ ಹತ್ತೊಂಬತ್ತು, ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೆರಡರ ಪರೀಕ್ಷೆಗೆ ಈ ಚಿತ್ರವನ್ನು ಕೇಳಿದ್ದಾರೆ.
ದ್ಯುತಿಸಂಶ್ಲೇಷಣೆ ಕ್ರಿಯೆಗೆ ಅಗತ್ಯವಾದ ಅಂಶಗಳು ಯಾವುವು? ಈ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ. ಈ ಪ್ರಕ್ರಿಯೆಯನ್ನು ಸರಿದೂಗಿಸಿದ ರಾಸಾಯನಿಕ ಸಮೀಕರಣದ ಮೂಲಕ ವ್ಯಕ್ತಪಡಿಸಿ. ಈ ಪ್ರಶ್ನೆಯನ್ನು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೆರಡರ ಪರೀಕ್ಷೆಗೆ ಕೇಳಲಾಗಿದೆ. ಉತ್ತರ: ದ್ಯುತಿಸಂಶ್ಲೇಷಣೆಗೆ ಅಗತ್ಯವಾದ ಅಂಶಗಳು ಸೂರ್ಯನ ಬೆಳಕು, ಕಾರ್ಬನ್ ಡೈಆಕ್ಸೈಡ್, ಪತ್ರಹರಿತ್ತು ಮತ್ತು ನೀರು. ಈ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳು: ಒಂದನೇದು, ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರುವಿಕೆ. ಎಲೆಗಳಲ್ಲಿ ಕ್ಲೋರೋಪ್ಲಾಸ್ಟಿಡ್ಗಳು ಇರ್ತವೆ. ಅವು ಬೆಳಕ ಬೆಳಕಿನ ಶಕ್ತಿಯನ್ನು ಹೀರಿಕೊಂಡು ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನು ಕಾರ್ಬೋ ಹೈಡ್ರೋಕಾರ್ಬನ್ಗಳಾಗಿ ಪರಿವರ್ತನೆ ಮಾಡ್ತದೆ. ಎರಡನೇದು, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುವುದು ಮತ್ತು ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜಿಸಲ್ಪಡುವುದು. ಮೂರನೇ ಕ್ರಿಯೆ, ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡುವುದು. ಈ ಪ್ರಕ್ರಿಯೆಯ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ six carbon dioxide plus twelve H two O in presence of chlorophyll and sunlight gives rise to C six H one H twelve O six plus six oxygen and six molecules of water.